ವೆನ್ಚರ್ ಮೂವೀಸ್ ಪ್ರೊಡಕ್ಷನ್ಸ್ ಹಾಗೂ ಆರ್ ವಿ ಜೆ ಫಿಲಂಸ್ ಇವರ ಸಹಯೋಗದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಕನ್ನಡದ ಕಿರುಚಿತ್ರ “ದ ಟೇಲ್ ಆಫ್ ಸ್ಟೋನ್” ಒಂದು ಕಲ್ಲಿನ ಕಥೆ. ಈ ಚಿತ್ರದ ಟೈಟಲ್ ಪೋಸ್ಟರ್‌ನ್ನು ಕನ್ನಡದ ಖ್ಯಾತ ನಿರ್ದೇಶಕರಾದ “ಓಂ ಸಾಯಿ ಪ್ರಕಾಶ್”ರವರು ಬಿಡುಗಡೆ ಮಾಡಿದ್ದಾರೆ. ನೂರ ಐವತ್ತಕ್ಕೂ ಹೆಚ್ಚು ರಾಷ್ಟ್ರೀಯ ಹಾಗೂ ಅಂತರರಾಷ್ಟ್ರೀಯ ಪ್ರಶಸ್ತಿ ಪಡೆದ “ತ್ರಿಕಾಲಂ” ಹಾಗೂ ಇಪ್ಪತ್ತೈದಕ್ಕೂ ಹೆಚ್ಚು ರಾಷ್ಟ್ರೀಯ ಹಾಗೂ ಅಂತರರಾಷ್ಟ್ರೀಯ ಪ್ರಶಸ್ತಿ ಪಡೆದ “ಮಾರ್ವೆನ್” ಈ ಎರಡು ಕಿರುಚಿತ್ರದ ಸಂಕಲನಕಾರರು ಹಾಗೂ ನಿರ್ದೇಶಕರಾದ ಸ್ಟ್ಯಾನಿ ಜಾಯ್ಸನ್‌ರವರ ಮೂರನೇ ಕನ್ನಡ ಕಿರುಚಿತ್ರ ಇದಾಗಿರುತ್ತದೆ. ಚಿತ್ರಕ್ಕೆ ಸ್ಟ್ಯಾನಿ ಜಾಯ್ಸನ್ ಮತ್ತು ಜೀವನ್ ರತ್ನರವರು ನಿರ್ಮಾಪಕರಾಗಿದ್ದಾರೆ. ಹಾಗೆಯೇ ಚಿತ್ರಕ್ಕೆ ಜೀವನ್ ರತ್ನರವರ ಛಾಯಾಗ್ರಹಣವಿರುತ್ತದೆ.